ಬಹಳ ಅಸಹ್ಯವಾದ ಗಾಯ ನಾವು ಮನುಷ್ಯರು ಮಾಡ್ಕೊಂಡಿರೋದು ಯುದ್ಧ, ಕೋಮು ಗಲಭೆ. ನೋಡ್ತಾ ಇದ್ದೀವಿ ಜಿಯೋ ಪಾಲಿಟಿಕ್ಸ್. ತುಂಬ ಒಂದು 40 ವರ್ಷದಿಂದ YNK ಬರೆದಿದ್ರು, ಆ ಚಿಕ್ಕ ಹುಡುಗ ನಾನು ಓದಿದ್ದೆ. ಸುಮ್ಮನೆ ಇರಾನ್ ಅಂದರೆ ಇರಾಕ್ ಬಿಡಲ್ವಂತೆ ಜನ, ಎಲ್ಲರೂ ದೊಡ್ಡಪ್ಪಂದ್ರೆ ಆಗ್ಬಿಟ್ಟಿದ್ದಾರೆ. ಅದು ಕಾಶ್ಮೀರ ಇರ್ಬೋದು, ಮಣಿಪುರ್ ಇರ್ಬೋದು, ಪ್ಯಾಲೆಸ್ಟೀನ್ ಇರ್ಬೋದು, ಎಲ್ಲ ದೊಡ್ಡಣ್ಣಂದ್ರು ನಾವು ನೋಡ್ಕೊಳ್ತೀವಿ ಅಂತ. ಇವತ್ತಿನ ದೇಶದಲ್ಲಿ ನಾವು ಅರ್ಥ ಮಾಡ್ಕೊಳ್ಬೇಕಾಗಿರೋದು, ಗಾಯಗಳನ್ನು ಮಾಯಿಸುತ್ತೇನೆಂದು ಬಂದವರಿಂದಲೇ ಗಾಯಗಳಾಗ್ತಾ ಇವೆ ಅನ್ನೋದು ಅಲ್ವೇ? ಹಾಗಾದ್ರೆ ಈ ಗಾಯನ ಮಾಯಿಸ್ತೀನಿ ಅಂತ ಬಂದ್ರಲ್ಲ, ಅದು ಮಣಿಪುರ ಆಗಿರ್ಬೋದು, ಕಾಶ್ಮೀರ ಆಗಿರ್ಬೋದು, ಪ್ಯಾಲೆಸ್ಟೈನ್ ಆಗಿರ್ಬೋದು, ಇಂಥ ಉರಿಯುವ ಗಾಯಗಳಿಗೆ ಕಾರಣ ಯಾರು? ಅವ್ರು ಎಲ್ಲಿದ್ದಾರೆ? ಎಲ್ಲಿದ್ದಾರೆ?
ಅವರು ಎಲ್ಲಿದ್ದಾರೆ? ಎಲ್ಲಿದ್ದಾರೆ ಅವರು? ಎಲ್ಲಿದ್ದಾರೆ?
ಎಲ್ಲಿದ್ದಾರೆ ಅವರು?
ಅವರು ಎಲ್ಲಿದ್ದಾರೆ?
ಎಲ್ಲಿದ್ದಾರೆ ಅವರು?
ಎಲ್ಲಿದ್ದಾರೆ ಅವರು? ಎಲ್ಲಿದ್ದಾರೆ?
ನರಳುವ ಈ ನೀರವ ಬೀದಿಗಳು, ಹೊಸಕಿದ ಅರ್ಥ ಅರಳಿದ ಹೂವುಗಳು, ಮಾರಾಟವಾಗುತ್ತಿರುವ ಭವಿಷ್ಯದ ಒಪ್ಪಂದಗಳು ಕೇಳುತ್ತಿದ್ದಾವೆ, ಕೇಳುತ್ತಿದ್ದಾವೆ.
ಎಲ್ಲಿದ್ದಾರೆ ಅವರು? ಎಲ್ಲಿದ್ದಾರೆ? ಎಲ್ಲಿದ್ದಾರೆ ಅವರು? ಎಲ್ಲಿದ್ದಾರೆ?
ನೆರವ ಯಾಚಿಸುತಿಹಳು ಹವ್ವಾಳ ಮಗಳು, ಯಶೋಧೆಯ ಮಗಳು, ರಾಧೆಯ ಮಗಳು, ಜುಲೇಖಾಳ ಮಗಳು, ಪ್ರವಾದಿಯ ಉಮ್ಮರ್ ಸಹಾಯಕ್ಕಾಗಿ ಕಾಯುತ್ತಿದ್ದಾರೆ.
ಎಲ್ಲಿದ್ದಾರೆ ಅವರು?
ಎಲ್ಲಿದ್ದಾರೆ? ಕಾಯುತ್ತಿದ್ದಾರೆ.
ಎಲ್ಲಿದ್ದಾರೆ ಅವರು? ಎಲ್ಲಿದ್ದಾರೆ?
ಆ
ಅವರು ಅವರು ಎಲ್ಲಿದ್ದಾರೆ?
ಆ
ಅವರು ಎಲ್ಲಿದ್ದಾರೆ?
ಆ.
ಅವರು ಎಲ್ಲಿದ್ದಾರೆ?